ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಐದನೇ ತರಗತಿ ಮಕ್ಕಳಿಗೆ ಮೌಲ್ಯಾಂಕನ ಪರೀಕ್ಷೆನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆಗಳನ್ನು ವಿವರಣಾತ್ಮಕವಾಗಿ ಇಂದಿನ ತರಗತಿಯಲ್ಲಿ ನೋಡೋಣ. ಹಾಗೆ ನನ್ನ ಕಲಿಕೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈಗ ಮೊದಲನೇ ಪ್ರಶ್ನೆಯಾಗಿರ್ತಕ್ಕಂತಹ ಒಂದರಿಂದ ಹತ್ತು ವರೆಗಿನ ಪ್ರಶ್ನೆಗಳಿಗೆ ನೀಡಲಾದ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿತಪಡಿಸಿದ ಸ್ಥಳಗಳಲ್ಲಿ ಕ್ಷಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಹಿರಿಯರನ್ನು ಗೌರವದಿಂದ ಕಾಣಬೇಕು. ಇಲ್ಲಿ ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ ಹಿರಿಯರನ್ನು. ಹಿರಿಯರನ್ನು ಅನ್ನು ಲಾಸ್ಟಿಗೆ ಅನ್ನು ಅಂತ ಬರ್ತಾ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಿ ಅನ್ನು, ಇದು ಸರಿಯಾದ ಉತ್ತರವಾಗಿರುತ್ತೆ. ಎರಡನೇ ಪ್ರಶ್ನೆ, ಈ ಹಣ್ಣಿನ ಅದ್ಭುತ ರುಚಿಯು ಅಪೋಸ್ ಮಾವಿನ ಹಣ್ಣಿನ ರುಚಿಗಿಂತ ಮೇಲು. ಇದು ಏನಪ್ಪ ಅಂದರೆ ಸ್ವಲ್ಪ ಆಶ್ಚರ್ಯಭಾವಕ ಭಾವಸೂಚಕವನ್ನು ಕೊಡ್ತಾ ಇದೆ. ಇದು ಸರಿಯಾದ ಉತ್ತರ ಸಿ ಆಗಿರುತ್ತೆ. ಎರಡು ಮೂರನೇ ಪ್ರಶ್ನೆ, ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ. ಈ ವಾಕ್ಯದಲ್ಲಿ ಆಶೀರ್ವಾದ ಪದಕ್ಕೆ ಇನ್ನೊಂದು ಪದ ಯಾವುದಪ್ಪ ಅಂದರೆ ಸರಿಯಾದ ಪದ ಹಾರೈಕೆ. ಅದು ಆಪ್ಷನ್ ಬಿ ಸರಿಯಾದ ಉತ್ತರವಾಗಿರುತ್ತೆ. ನಾಲ್ಕನೇ ಪ್ರಶ್ನೆ, ತಪ್ಪು ಮಾಡಿದವರನ್ನು ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಸಂಪ್ರದಾಯವಾಗಿತ್ತು. ಅಂದರೆ ವಾಕ್ಯದಲ್ಲಿ ದಂಡ ಪದ ಸೂಚಿಸುವ ಸಮಾನಾರ್ಥಕ ಪದಗಳು ಯಾವುದಪ್ಪ ಅಂದರೆ ಇಲ್ಲಿ ಆಪ್ಷನ್ ಎ ಏನಪ್ಪ ಅಂದರೆ ಕೋಲು. ದಂಡ ಎಂಬ ಪದಕ್ಕೆ ಕೋಲು ಅಂತ ಬರುತ್ತೆ ಮತ್ತು ಶಿಕ್ಷೆನೂ ಕೂಡ ಬರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ಇದೆ, ರಾಯಣ್ಣನ ಸಹಚರರು ಗೇರಿಲ್ಲಾ ಯುದ್ಧ ತಂತ್ರವನ್ನು ಅಭ್ಯಾಸ ಮಾಡಿದರು. ಇಲ್ಲಿ ಅಡಿಗೆರೆ ಎಳೆದ ಪದ ಅಭ್ಯಾಸ ಪದದ ವಿರುದ್ಧಾರ್ಥಕ ಪದ ದುರಭ್ಯಾಸ, ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ, ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು ಯುದ್ಧ ಸಾರಿದಳು. ಇಲ್ಲಿ ಕೋಪಗೊಂಡು ಅಂತ ಇದೆ, ಅದು ಸರಿಯಾದ ಉತ್ತರ ಕಚಟ ತಪಗಳಿಗೆ ಗಜಡದ ಬಳ ಕ ಕ ಗ ಆದೇಶವಾಗಿ ಬಂದೈತಿ, ಇದನ್ನು ಆದೇಶ ಸಂಧಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮುಳ್ಳನ್ನು ತುಳಿದ ಮಗು ಅಕ್ಕ ಎಲ್ಲಿರುವೆ ಎಂದು ಕೋಪಗೊಂಡು ಮೇಲೇರುತ್ತಾ ಬಂದಿತು. ಇಲ್ಲಿ ಅಡಿಗೆರೆ ಎಳೆದ ಪದ ಅಕ್ಕ ಎಲ್ಲಿರುವೆ, ಇದು ಯಾವುದಪ್ಪ ಅಂದರೆ ಪ್ರಕೃತಿ ಭಾವ ಸೂಚಿಸುತ್ತೆ. ನೆಕ್ಸ್ಟ್ ಪ್ರಶ್ನೆ ಎಂಟು, ವೇದಮೂರ್ತಿಯ ನದಿಯಲ್ಲಿ ಈಜಿ ಮಗುವನ್ನು ರಕ್ಷಿಸಿದನು. ಇಲ್ಲಿ ರಕ್ಷಿಸಿದನು ನಿಮಗೆ ಆಪ್ಷನ್ ಒಳಗಡೆ ಎಲ್ಲೂ ಇಲ್ಲ, ಇದರೊಳಗೆ ಕ್ರಿಯಾಪದವನ್ನು ಹುಡುಕಬೇಕು ನಾವು. ಇಲ್ಲಿ ಈಜಿ ಏನಿದೆಯಲ್ಲ, ಈ ಆಪ್ಷನ್ ಸಿ ಈಜಿ, ಇದು ಸರಿಯಾದ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಒಂಬತ್ತು, ನಮ್ಮ ಊರಿನಲ್ಲಿ ಜಾತ್ರೆ ನಡೆಯಿತು. ಇದರ ಕಾಲದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಭವಿಷ್ಯತ್ ಕಾಲದ ರೂಪ ಏನು ಅಂತೇಳಿ. ನಮ್ಮ ಊರಿನಲ್ಲಿ ಜಾತ್ರೆ ನಡೆಯುವುದು, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಡೆಯುವುದು.
ಹತ್ತನೇ ಪ್ರಶ್ನೆ, ಮಾದರಿಯಂತೆ ಬರೆ. ಮಾದರಿ ಕುಣಿಯುವಳು ಈ ಪದದ ಧಾತುರೂಪ ಕುಣಿ. ಬಂದನು ಇದರ ಸರಿಯಾದ ಆನ್ಸರ್ ಏನಪ್ಪ ಅಂದರೆ ಬರು ಏನು ಸರಿಯಾದ ಉತ್ತರ ಧಾತು ಪದ. ನೆಕ್ಸ್ಟ್ ಒಂದನೇ ಪ್ರಶ್ನೆ ಇದೆ, ಎರಡು ವಾಕ್ಯ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು, ರಾಜ್ಯಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಮೇಲಿನ ಸಾಲುಗಳಲ್ಲಿ ಯಾವ ಪಕ್ಷಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಹೇಳಲಾಯಿತು ಅಂತಂದರೆ ಅದು ಶುಕ ಪಕ್ಷಿ. ನೆಕ್ಸ್ಟು, ತ್ರೇತಾಯುಗದಲ್ಲಿ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ. ಮೇಲಿನ ಸಾಲುಗಳಲ್ಲಿ ಗಮನಿಸಿದಾಗ ತ್ರೇತಾಯುಗದಲ್ಲಿ ಜೀವಿಸಿದ್ದವರು ಯಾರಪ್ಪ ಅಂತಂದರೆ ಅದು ರಾಮ. ರಾಮ ಏನಪ್ಪ ಅಂದರೆ ಸರಿಯಾದ ಉತ್ತರ. ದ್ವಾಪರದೊಳಗೆ ಕೃಷ್ಣ, ಕಲಿಯುಗದೊಳಗೆ ಕಲ್ಕಿ. ನೆಕ್ಸ್ಟ್ ಬರ್ತೈತೆ ಪ್ರಶ್ನೆ, ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನ ಮಾಡಿದರೇನು ಫಲ ಎಂಬುದರ ಅರ್ಥವನ್ನು ಬರೀರಿ ಅಂತಂದರೆ ಇಲ್ಲಿ ಕೆಟ್ಟ ಗುಣಗಳನ್ನು ಬಿಡಲಾರ್ದೇ ಸ್ನಾನ ಮಾಡಿದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ ಅನ್ನೋದು ಈ ಪದದ ಅರ್ಥ. ನೆಕ್ಸ್ಟು, ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಈ ಸಾಲಿನಲ್ಲಿ ಚೆನ್ನಮ್ಮ ಯುದ್ಧದಲ್ಲಿ ಎದುರಿಸಿದ್ದು ಯಾರನ್ನ ಅಂತಂದರೆ ಈ ಒಂದು ವಾಕ್ಯದಲ್ಲಿನೇ ಕೊಟ್ಟರಾಗಿದ್ದು ಯುದ್ಧದಿ ಆಂಗ್ಲರನ್ನೆದುರಿಸಿ ಅಂದರೆ ಆಂಗ್ಲರನ್ನು ಎದುರು ಎದುರಿಸಿ ಏನು ಮಾಡ್ತಾಳೆ, ತಾನು ಯುದ್ಧದಲ್ಲಿ ಎದುರಿಸ್ತಾಳೆ, ಚೆನ್ನಮ್ಮ ಆಂಗ್ಲರನ್ನು ಎದುರಿಸ್ತಾಳೆ. ನೆಕ್ಸ್ಟ್ ಇಲ್ಲಿ ಮೂರು ರೋಮನ್ ಅಂಕೆ ಮೂರು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಹೇಳಿದ್ದಾರೆ. ನಾನು ದಾರಿಯಲ್ಲಿ ನಡೆದು ಹೋಗುತ್ತಿದ್ದೆ, ನನ್ನ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ಮೆಲ್ಲನೆ ಕೆಳಗೆ ನೋಡಿದರೆ ಆಹಾ, ಹುಂಚಿ ಹೂವು, ನೆಲದ ತುಂಬ ಹಳದಿಯ ಹುಂಚಿ ಹೂವುಗಳು ರಾಶಿ ರಾಶಿ. ಇಲ್ಲೇನು ಪ್ರಶ್ನೆ ಕೇಳಿದರೆ, ಮೇಲಿನ ಸಾಲುಗಳನ್ನು ಗಮನಿಸಿ, ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣವೇನು? ಇಲ್ಲಿ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು ಅಂತ ಯಾಕೆ? ನೆಲದ ತುಂಬ ಹಳದಿಯ ಹುಂಚಿ ಹೂಗಳು ರಾಶಿ ರಾಶಿ. ಇದನ್ನೆಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ಫಿಕ್ಸು. ನೆಕ್ಸ್ಟ್ ಬರ್ತದೆ ಪ್ರಶ್ನೆ ಹದಿನಾರು, ಮಲ್ಲಜ್ಜಿಯ ಮಳಿಗೆ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ, ಕೋರ್ಟ್ ಶುಲ್ಕ, ವಕೀಲರ ಫೀಸು ಯಾವುದು ಇಲ್ಲಿಲ್ಲ. ಮಲ್ಲಜ್ಜಿಯ ನೀಡುವ ತೀರ್ಪು ಯಾವ ನೀತೀಶ್ ನಿರ್ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ. ಇಲ್ಲಿ ಮಲ್ಲಜ್ಜಿ ಜನತಾ ನ್ಯಾಯಾಲಯವನ್ನು ನಿಮ್ಮದೇ ಮಾತುಗಳಲ್ಲಿ ವಿವರಿಸಿರಿ ಅಂತ ಹೇಳಿದ್ದಾರೆ. ಅಂದರೆ ಮಲ್ಲಜ್ಜಿಯ ನ್ಯಾಯಾಲಯದಲ್ಲಿ ಯಾವುದೇ ಕಟಕಟೆ ಇರಲಿಲ್ಲ, ಕೋರ್ಟ್ ಇಲ್ಲ, ವಕೀಲರ ಫೀಸು ಇಲ್ಲ. ಮಲ್ಲಜ್ಜಿ ನೀಡುವ ತೀರ್ಪೇ ಅದು ಜನತಾ ನ್ಯಾಯಾಲಯ ಕೊನೆಯದಾಗಿತ್ತು. ನನ್ನ ಕಲಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಇತರೆ ಸ್ನೇಹಿತರಿಗೂ ಕೂಡ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದವರಾದ ಸರ್ ಗುರುನಾಥ್ ರಾವ್ ಹಾಗೂ ರುಕ್ಮಿಣಿಬಾಯಿರವರ ಪುತ್ರನೇ ಗೋಪಾಲರಾವ್. ಇವರು ದಿನಾಂಕ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಹದಿನಾರರಂದು ಜನಿಸಿದರು. ಪ್ರಶ್ನೆಯನ್ನು ಕೇಳಿದರೆ ಮೇಲಿನ ಗದ್ಯ ಗಮನಿಸಿ ಗೋಪಾಲರಾವ್ ಎಲ್ಲಿ ಯಾವಾಗ ಜನಿಸಿದರು ಎಂಬುದನ್ನು ತಿಳಿಸಿದ್ದಾರೆ. ಅಂದರೆ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದಲ್ಲಿ ಹುಟ್ಟುತ್ತಾರೆ. ಅವರು ಹುಟ್ಟಿದ ದಿನಾಂಕ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಜನಿಸ್ತಾರೆ. ಅದರಲ್ಲಿಯೇ ಉತ್ತರ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಹದಿನೆಂಟು, ಸಂಗೊಳ್ಳಿ ರಾಯಣ್ಣು ರಾಯಣ್ಣನು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ. ಸೆರೆ ಹಿಡಿಯಲು ತಿಣುಕಾಡಿದ್ದರೂ ಚಳ್ಳೆ ಹಣ್ಣು ತಿನ್ನಿಸಿ ನುಣುಚಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ. ಇಲ್ಲಿ ಚಳ್ಳೆ ಹಣ್ಣು ತಿನ್ನಿಸಿ ಎಂಬುದರ ವಿಶೇಷವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಚೆಳ್ಳು ಹಣ್ಣು ಅಂದರೆ ಬುದ್ಧಿವಂತಿಕೆಯಿಂದ ಉಪಾಯ ಹುಡುಕುವುದು ಅಂತ, ಚಾಣಾಕ್ಷತನದಿಂದ ವೈರಿಗಳ ಯೋಜನೆಯನ್ನು ತಲೆಕೆಳಗಾಗುವಂತೆ ಮಾಡೋದು ಏನಿದೆಯಲ್ಲ ಅದು ಚಳ್ಳೆ ಹಣ್ಣು ತಿನ್ನಿಸೋದು ಅಂತೇಳಿ. ಇಲ್ಲಿ ನಾಲ್ಕರಿಂದ ಐದು ಸಾಲುಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಹೂಗಳು ಎಂದರೆ ಎಲ್ಲರಿಗೂ ಇಷ್ಟ. ನೀನು ನೋಡಿರುವ ವಿವಿಧ ಹೂಗಳನ್ನು ಕುರಿತು ಐದು ಸಾಲುಗಳ ಕಿರು ಟಿಪ್ಪಣಿಯನ್ನು ಬರೀರಿ. ನಾನು ನೋಡಿದ ಹೂಗಳೆಂದರೆ ಮಲ್ಲಿಗೆ, ಗುಲಾಬಿ, ಸಂಪಿಗೆ, ಕನಕಾಂಬರಿ, ಸೇವಂತಿ, ಇನ್ನೂ ಹಲವಾರು ನೀವು ಬರಿಬೋದು. ಇತ್ಯಾದಿ ಹೂಗಳನ್ನು ಪೂಜೆ, ಮದುವೆಗಳಿಗೆ, ಸಮಾರಂಭದ ಅಲಂಕಾರಗಳಿಗೆ ಏನು ಮಾಡ್ತೀವಿ, ಬಳಸ್ತೀವಿ. ಇಷ್ಟು ಬರೆದ್ರೆ ನಿಮಗೆ ಮೂರು ಅಂಕದ ಪ್ರಶ್ನೆಯಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಐತಿ, ಯಾವ ಕಾಡಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ, ದಣಿಯರ ಮಣಿ ಮುಂದ ಕಾವಲು ಮಾಡಣ್ಣ, ದನಿ ದಾನ ನೀಡುವನು ಕೇಡುವನು ಅಂದಾನ. ಈ ಮೇಲಿನ ಪದ್ಯ ಭಾವಾರ್ಥ ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಅಂದರೆ ಯಾವುದೋ ಕಾಡಿನಲ್ಲಿ ಜೇನು ತಿಂದು ಬದುಕುತ್ತಿದ್ದ ಕರಡಿಯನ್ನು ಕರಡಿ ಆಡಿಸೋನು ಏನು ಮಾಡ್ತಾನೆ, ತೆಗೆದುಕೊಂಡು ಬಂದು ಅದನ್ನು ದಣಿಗಳ ಬಾಗಿಲು ಕಾದರೆ ಅವರು ನಿನ್ನನ್ನು ಮೆಚ್ಚಿ ದಾನವನ್ನು ನೀಡ್ತಾರೆ ಅಂತೇಳಿ ಈ ಒಂದು ಪದ್ಯದ ಭಾವಾರ್ಥ. ಕವಿಯವರು ಈ ರೀತಿಯ ಭಾವಾರ್ಥವನ್ನು ತಿಳಿಸ್ತಾರೆ. ನಂತರದಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ಸಂಬಂಧಿಸಿದಂತೆ ಬೆಳಗಿನ ಜಾವವನ್ನು ಕುರಿತು ನಿಮ್ಮದೇ ಅನುಭವವನ್ನು ಎಂಟು ಸಾಲುಗಳಲ್ಲಿ ವರ್ಣಿಸಿ ಅಂತ ಹೇಳಿದರು. ಕೋಳಿಯ ಕೂಗುವುದು ಕೇಳಿ ನಾನು ಬೆಳಗ್ಗೆ ಏಳುತ್ತೇನೆ. ಹಕ್ಕಿಗಳು ಚಿಲಿಪಿಲಿ ಗಾನವನ್ನು ಮಾಡುತ್ತವೆ. ವಾತಾವರಣದಲ್ಲಿ ತಂಪಾದ ಗಾಳಿ ಬೀಸುತ್ತಾ ಇರುತ್ತವೆ.
ಎಲ್ಲ ಕಡೆಗಳಲ್ಲಿ ಶಾಂತವಾದ ವಾತಾವರಣ ಇರುತ್ತದೆ. ಹೂಗಳು ಆಗ ತಾನೇ ಅರಳಿ ಸುಗಂಧವನ್ನು ಬೀಸುತ್ತಾ ಇರುತ್ತದೆ. ಇದನ್ನೆಲ್ಲ ನೋಡುತ್ತಿದ್ದರೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತದೆ. ಓದಲು ಕುಳಿತುಕೊಂಡರೆ ಬೇಗನೆ ಅರ್ಥವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಪತ್ರವನ್ನು ಬರೆಯೋದು. ಇಪ್ಪತ್ತೆರಡನೇ ಪ್ರಶ್ನೆ. ಎರಡು ಪ್ರಶ್ನೆಗಳದಾವ, ಇದ್ರ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೋದು. ನಿಮ್ಮ ಶಾಲಾ ಪ್ರವಾಸಕ್ಕೆ ಆರುನೂರು ರೂಪಾಯಿ ಹಣ ಕೋರಿ ನಿಮ್ಮ ತಂದೆಗೆ ಪತ್ರವನ್ನು ಬರೀರಿ, ಅಥವಾ ನಿಮ್ಮ ಊರಿನ ಜಾತ್ರೆಗೆ ಆಹ್ವಾನಿಸಿ ನಿನ್ನ ಗೆಳೆಯನಿಗೆ ಒಂದು ಪತ್ರವನ್ನು ಬರೀರಿ. ಇಲ್ಲಿ ಪ್ರೀತಿಯ ಗೆಳೆಯನಿಗೆ, ನಿನ್ನ ಸ್ನೇಹಿತನಾದ ನಾನು ರಮೇಶ್, ಇಲ್ಲಿ ನಾವೆಲ್ಲರೂ ಕ್ಷೇಮ, ನಿಮ್ಮ ಮನೆಯಲ್ಲಿ ಎಲ್ಲರೂ ಕ್ಷೇಮವೇ? ಇಲ್ಲಿ ನನ್ನ ವಿದ್ಯಾಭ್ಯಾಸ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ, ನಿನ್ನ ವಿದ್ಯಾಭ್ಯಾಸವು ಚೆನ್ನಾಗಿ ನಡೆಯುತ್ತಿದೆ ಎಂದು ಭಾವಿಸಿರುವೆ. ಪತ್ರ ಬರೆದಿರುವುದರ ಉದ್ದೇಶ ಏನು? ನಮ್ಮ ಊರಿನಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಜಾತ್ರೆಗೆ ನಿನಗೆ ಆಹ್ವಾನಿಸಲು ನಾನು ನಡೆಯಲಿದೆ. ಜಾತ್ರೆಗೆ ನಿನಗೆ ಆಹ್ವಾನಿಸಲು ನಾನು ಪತ್ರ ಬರೆದಿರುವೆ. ನೀನು ಹಾಗೂ ನಿಮ್ಮ ಕುಟುಂಬದವರು ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವ ಜಾತ್ರೆಗೆ ಬರುವಿರೆಂದು ಭಾವಿಸಿರುವೆ. ವಂದನೆಗಳೊಂದಿಗೆ. ಇಲ್ಲಿ ಇಂತಿ ನಿನ್ನ ಪ್ರೀತಿಯ ಗೆಳೆಯ ರಮೇಶ್ ಇಂದ, ಅಂದರೆ ನಾನು ಬರಿತಾ ಇದ್ದೀನಿ, ರಮೇಶ್, ತಾವರಗೆರೆ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಇವರಿಗೆ ಅಂದರೆ ನನ್ನ ಗೆಳೆಯ ಯಾರು? ಮನೋಜ್, ತಾಲೂಕು ಜಿಲ್ಲಾ ಗದಗ್, ಅವನಿಗೆ ಒಂದು ಪತ್ರವನ್ನು ಬರೆದಿರುವೆ. ಕೊನೆಯ ಪ್ರಶ್ನೆ ಇಪ್ಪತ್ತ್ಮೂರು, ಕೃತಿಕಾರರ ಪರಿಚಯ ಅಂತಿದೆ. ಇಲ್ಲಿ ಅಂಬಿಕಾತನಯ ದತ್ತ ಇವರ ಒಂದು ಕಾವ್ಯನಾಮ. ದತ್ತಾತ್ರೇಯ ರಾಮಚಂದ್ರ ಅವರು ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ? ಧಾರವಾಡದ ಸಾಧನಕೆರೆಯಲ್ಲಿ. ಇವರ ಪ್ರೌಢಶಾಲೆ ಇವೆಲ್ಲ ಆಯಿತು. ಇಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ ಇವರು. ನಾಲ್ಕು ತಂತಿ ಕವನ ಸಂಕಲನಕ್ಕೆ ಏನಪ್ಪ ಅಂದರೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಇದೆ, ಬೇಂದ್ರೆಯವರು ಎಲ್ಲಿ ಜನಿಸಿದರು ಅಂದರೆ ಧಾರವಾಡದ ಸಾಧನಕೇರಿ, ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಜನಿಸ್ತಾರೆ. ಇವರ ಪ್ರಶಸ್ತಿಗಳು ಯಾವಪ್ಪ ಅಂತಂದರೆ ಒಂದು ಭಾರತೀಯ ಜ್ಞಾನಪೀಠ, ಪದ್ಮಶ್ರೀ ಮತ್ತು ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸ್ತವೆ. ಇಷ್ಟು ಏನಪ್ಪ ಅಂತಂದರೆ ಐದನೇ ತರಗತಿ ಕನ್ನಡ ಮೌಲ್ಯಾಂಕನ ಪರೀಕ್ಷೆಯ ಉತ್ತರಗಳು. ನನ್ನ ಕಲಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಇತರೆ ಸ್ನೇಹಿತರಿಗೂ ಕೂಡ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.